ಇದು ಆಲ್ಮಟ್ಟಿ. ನಾವು ಬಂದದ್ದು ಬಾಗಲಕೋಟೆ ನವನಗರದಿಂದ. ಅಲ್ಲಿಂದ ಇಲ್ಲಿಗೆ ಹೆಚ್ಚು ದೂರ ಏನಿಲ್ಲ, ಸುಮಾರು 48 ಕಿಲೋಮೀಟರ್ ಇರಬೇಕು ಅಷ್ಟೇ. ಇದು ನೋಡಿ KSTDC hotel ಆವರಣ. ಆರಾಮಾಗಿ ಒಂದೆರಡು ದಿನಗಳ ಕಾಲ ವಿಶ್ರಮಿಸುವ ಉದ್ದೇಶದಿಂದ ನಾವಿಲ್ಲಿಗೆ ಬಂದದ್ದು. ಆಲಮಟ್ಟಿ ಅಣೆಕಟ್ಟು ನೋಡಬೇಕು, ಮತ್ತು ಕೆಲವು ಸುತ್ತಮುತ್ತಲಿನ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡುವುದು. ಹೀಗೆ ನಾನು, ನಮ್ಮ ಮನೆಯವರು, ನನ್ನ ಮಗಳು ಮತ್ತು ಮೊಮ್ಮಕ್ಕಳು ಹೀಗೆ ಬಂದಿದ್ದೇವೆ. ಹೋಟೆಲಿನಿಂದಲೇ ಕೃಷ್ಣಾ ನದಿ ಕಾಣ್ತಾ ಇದೆ ನೋಡಿ. ಹಾಗೆಯೇ ಹೋಟೆಲಿನ ಕಾಟೇಜ್ಗಳನ್ನು ದಾಟಿಕೊಂಡು ನಾವು ಕೆಳಗೆ ಹೋಗ್ತಾ ಇದ್ದೇವೆ. ನೋಡಿ, ಸುತ್ತಮುತ್ತಲೆಲ್ಲ ಹಸಿರು ಗಿಡ ಮರಗಳು, ತುಂಬ ಚೆಂದ ಇದೆ, ಪ್ರಶಾಂತವಾದ ವಾತಾವರಣ.
ನಮಸ್ಕಾರ, ನಾನು ಲೀಲಾ ಮಣ್ಣಾಲ. ಈಗ ನಾವು ಕೃಷ್ಣಾ ನದಿಗೆ ಕಟ್ಟಿದ ಆಲಮಟ್ಟಿ ಅಣೆಕಟ್ಟಿನ ಸಮೀಪ ಇದ್ದೇವೆ. ಅಂದರೆ ನಾವು ಇಲ್ಲಿ ಹೋಟೆಲ್ ಮಯೂರ ಕೃಷ್ಣ ಇಲ್ಲಿ ನಿನ್ನೆ ತಂಗಿದ್ದು, ಈಗ ಈ ಸುಂದರವಾದಂಥ ಪರಿಸರದಲ್ಲಿ ಇದ್ದೇವೆ.
ಪ್ರಿಯ ವೀಕ್ಷಕರೇ, ಏನೇನು ಇದೆ ಇಲ್ಲಿ ಅಂತ ನೋಡಿಕೊಂಡು ನಿಧಾನವಾಗಿ ಮುಂದೆ ಹೋಗೋಣ ಅಲ್ವಾ? ನೀವು ಬನ್ನಿ ನಮ್ಮ ಜೊತೆ. ಸಂಜೆ ಆಗಿರೋದ್ರಿಂದ ಜೋರಾಗಿ ಗಾಳಿ ಬೀಸ್ತಾ ಇದೆ, ಆದರೆ ಚಳಿಯೇನೂ ಇಲ್ಲ, ಹಿತವಾದ ಬಿಸಿಲೂ ಇದೆ ನೋಡಿ. ಹಾಗೆ ನೋಡಿ, ಮುಂದೆ ಕೃಷ್ಣಾ ನದಿ ಕಾಣ್ತಾ ಇದೆ. ರಘು, ಬೇಗ ಬೇಗ ಬನ್ನಿ, ಮಕ್ಕಳು ಮುಂದೆ ಹೋಗಿ ಆಯಿತು. ಅಣೆಕಟ್ಟಿನ ಆ ಕಡೆ ತುಂಬಿ ನಿಂತ ಕೃಷ್ಣಾ ನದಿಯನ್ನು ನೋಡುವುದೇ ಕಣ್ಣಿಗೊಂದು ಹಬ್ಬ ಅಲ್ವಾ? ನೋಡಿ, ಆಲಮಟ್ಟಿ ಅಣೆಕಟ್ಟು ಕಾಣ್ತಾ ಇದೆ. ಈ ಅಣೆಕಟ್ಟಿನ ಅಧಿಕೃತ ಹೆಸರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು. ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿದಂಥ ಅಣೆಕಟ್ಟು ಇದು. ಜಲವಿದ್ಯುತ್ ಯೋಜನೆಯ ಈ ಅಣೆಕಟ್ಟು ಜುಲೈ 2005ರಲ್ಲಿ ಪೂರ್ಣಗೊಂಡಿರುವುದು. ಈ ಅಣೆಕಟ್ಟಿನ ಎತ್ತರ ಸುಮಾರು 524 ಅಡಿಗಳಾದರೆ ಉದ್ದ ಸುಮಾರು 1565 ಅಡಿಗಳು. ಇನ್ನೂ ಪೂರ್ಣಗೊಳ್ಳದ ಒಂದು ಉದ್ಯಾನವನವನ್ನು ನಾವು ಇಲ್ಲಿ ಕಂಡೆವು. ನಮಗಂತೂ ಇದು ಬಹಳ ಇಷ್ಟವಾಯಿತು. ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ಲವಕುಶ ಉದ್ಯಾನವನ್ನು ಪರಿಚಯಿಸಿದ್ದೆ. ಇಲ್ಲಿ ನೋಡಿ, ರಾಮಾಯಣಕ್ಕೆ ಸಂಬಂಧಿಸಿದ ಹಾಗೆಯೇ ಈ ಉದ್ಯಾನ ತಯಾರುಗೊಳ್ತಾ ಇದೆ. ರಾಮಾಯಣ ಕಥೆಯಲ್ಲಿ ನೀವು ಮೃತ ಸಂಜೀವಿನಿ ಮೂಲಿಕೆ ಬಗ್ಗೆ ಕೇಳಿದಿರಲ್ಲ, ಓದಿದ್ದೀರಾ? ರಾಮ ರಾವಣರ ಯುದ್ಧದ ಸಂದರ್ಭದಲ್ಲಿ ಲಕ್ಷ್ಮಣನು ಮಾರಣಾಂತಿಕವಾಗಿ ಹಲ್ಲೆಗೊಳಗಾಗಿ ಬಿದ್ದು ಬಿಡ್ತಾನೆ.
ಆಗ ಹಿಮಾಲಯದಿಂದ ಮೃತ ಸಂಜೀವಿನಿಯನ್ನು ತಂದರೆ ಮಾತ್ರ ಲಕ್ಷ್ಮಣನನ್ನು ಬದುಕಿಸುವುದು ಸಾಧ್ಯ ಎಂದು ವೈದ್ಯರು ಹೇಳುತ್ತಾರೆ. ನೋಡಿ, ಎಲ್ಲಿಯ ಶ್ರೀಲಂಕಾ, ಎಲ್ಲಿಯ ಹಿಮಾಲಯ. ಕೇವಲ ಹನುಮಂತ ಮಾತ್ರ ಬಹುಶಃ ಅಷ್ಟು ವೇಗವಾಗಿ ಲಂಕೆಯಿಂದ ಸಂಜೀವಿನಿ ಪರ್ವತಕ್ಕೆ ಹಾರಿ ಹೋಗಲಿಕ್ಕೆ ಸಾಧ್ಯ ಇತ್ತು. ಎಷ್ಟಾದರೂ ನಮ್ಮ ಹನುಮಂತ ವಾಯುಪುತ್ರನಲ್ಲವೇ? ತಮ್ಮ ಲಕ್ಷ್ಮಣನೆಂದರೆ ರಾಮನಿಗೆ ಪ್ರಾಣಕ್ಕಿಂತಲೂ ಮಿಗಿಲು. ನೋಡಿ ಹೇಗೆ ತೊಡೆ ಮೇಲೆ ಸೋದರನನ್ನು ಮಲಗಿಸಿಕೊಂಡು ದುಃಖಿಸುತ್ತಿರುವ ಶ್ರೀರಾಮ. ಇಲ್ಲಿ ಹಿಮಾಲಯಕ್ಕೆ ಹಾರಲು ಹನುಮಂತ ಸಿದ್ಧನಾಗಿರುವಾಗ ರಾಮ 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 ನಿನಗೇಕೆ ಶೋಕ? ವಾಯುವೇಗದಲ್ಲಿ ಗಗನಕ್ಕೆ ಹಾರಿದ ಹನುಮಂತನು ಮೃತ ಸಂಜೀವಿನಿ ಮೂಲಿಕೆಯನ್ನು ತಂದನೆ ಎಂದು ಮಕ್ಕಳು ಕೇಳುತ್ತಿದ್ದಾರೆ. ಮೂಲಿಕೆಯೇನು, ಸಂಜೀವಿನಿ ಪರ್ವತವನ್ನೇ ಹೊತ್ತು ತಂದಿದ್ದಾನೆ ನಮ್ಮ ಹನುಮ. ನೆಲದ ಮೇಲಿನ ಹಳಿಯಲ್ಲಿ ರೈಲು ಓಡೋ ದೃಶ್ಯ ಸಾಮಾನ್ಯ, ಆದರೆ ನೀರಿನ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವೇ? ಇಲ್ಲಿ ಸ್ವಲ್ಪ ಹೊತ್ತು ಕೂರೋಣ. ತುಂಬ ಚೆನ್ನಾಗಿ ಅಣೆಕಟ್ಟು ಕೂಡ ಇಲ್ಲಿಂದ ಕಾಣ್ತಾ ಇದೆ ನೋಡಿ. ಹಾಗೆ ತುಂಬಿದ ಕೃಷ್ಣಾ ನದಿ, ಅಂದರೆ ಅಣೆಕಟ್ಟಿನ ಆ ಕಡೆ ಹೆಚ್ಚು ನೀರಿರುತ್ತೆ ಅಲ್ವಾ? ಕೃಷ್ಣಾ ನದಿಯಲ್ಲಿ ಸೂರ್ಯಾಸ್ತವಂತೂ ನಯನ ಮನೋಹರವಾದ ದೃಶ್ಯ ಆಗಿದೆ. ಹಾಗೆ ಖುಷಿ ಖುಷಿಯಾಗಿ ಸ್ವಲ್ಪ ಹೊತ್ತು ಇಲ್ಲಿ ಅಡ್ಡಾಡೋಣ.
ಮಕ್ಕಳೇ, ಏನು ಗೊತ್ತಾ? ರಾಮಾಯಣ ಮತ್ತು ಮಹಾಭಾರತ ಇವೆರಡು ನಮ್ಮ ದೇಶದ ಮಹಾಕಾವ್ಯಗಳು, ನಮ್ಮ ನೆಲದ ಕಾವ್ಯಗಳು. ಆ ಕಾವ್ಯಗಳು ಇಲ್ಲಿ ದೃಶ್ಯ ಕಾವ್ಯವಾಗಿ ರೂಪು ತಳೆದಿರುವುದನ್ನು ನಾವು ನೋಡಿದೆವು ಅಲ್ವಾ? ನಿಮಗೆ ಇಷ್ಟವಾಯಿತಾ? ನಮ್ಮ ವೀಕ್ಷಕರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ನೆಲ, ನಮ್ಮ ಸಂಸ್ಕೃತಿ, ನಮ್ಮ ದೇಶ ನಮಗೆ ಹೆಮ್ಮೆ. ವೀಕ್ಷಿಸಬಹುದಾದ ಸ್ಥಳಗಳು ಇನ್ನೂ ಬೇಕಾದಷ್ಟು ಇಲ್ಲಿವೆ. ಪ್ರವಾಸಿಗರು ಮುಂಚಿತವಾಗಿ ತಿಳಿದುಕೊಂಡು ಬರಬೇಕಾಗಿದೆ. ಅಂದಹಾಗೆ ಮಯೂರ ಕೃಷ್ಣ ಹೋಟೆಲು, ಕೊಠಡಿ ಮತ್ತು ಇಲ್ಲಿನ ಪರಿಸರ ನಮಗೆ ಇಷ್ಟ ಆಯಿತು. ಅದೇ ರೀತಿ ಊಟ ಉಪಹಾರ ಕೂಡ ಚೆನ್ನಾಗಿತ್ತು. ಆತ್ಮೀಯ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಹೇಗನಿಸಿತು? ನಿಮಗೆ ಇಷ್ಟವಾದಲ್ಲಿ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.